ಇನ್ನು ನೀವು ಸ್ಟಾರ್ಟಿಂಗ್ 100 ಮೀಟರ್ಲಿಂದ ಶುರು ಮಾಡಿರಿ. 100 meter, 200 meter, 400 meter, 800 meter, ಸ್ವಲ್ಪ ಸ್ವಲ್ಪ ನಿಮ್ಮದು ಯಾವ ಥರ ಸ್ಟೆಮಿನಾ ಜಾಸ್ತಿ ಆಗ್ತಾ ಹೋಗುತ್ತೋ ಆ ಥರ ನೀವು ಸ್ಟೆಮಿನಾ ನೀವು ಜಾಸ್ತಿ ಮಾಡ್ಕೊತ ಹೋಗಬೇಕು. ಇವತ್ತು 100 ಮೀಟರ್ ಓಡಿದ್ದೀರ ಅಂತಂದರೆ ನಾಳೆ 200 ಮೀಟರ್. ನೀವು ಯಾವ ಥರ ನಿಮ್ಮ ಇವೇನು ಸ್ಪೋರ್ಟ್ಸ್ ನಡೀತಾ ಇರ್ತಾವಲ್ಲ ನಿಮ್ಮ ಶಾಲೆಯಲ್ಲಿ, ಅದೇ ಥರ ಪ್ರಾಕ್ಟೀಸ್. ಅದಕ್ಕೆ ಅಂತಲೇ ಸ್ಪೆಷಲಾಗಿ ಏನಿಲ್ಲ. ಆರ್ಮಿ ನೀವು ಭರ್ತಿ ಆಗ್ಬೇಕಂತಂದರೆ 1600 ಮೀಟರ್ ಅಂದರೆ 1600 ಮೀಟರ್ ಅಂದರೆ 1 ಮೈಲ್, ಅಷ್ಟು ರನ್ನಿಂಗ್ ಸಾಕು ನೀವು. ಆದರೆ ನೀವು ಕಠಿಣ ಪರಿಶ್ರಮ ಪಟ್ಟಾಗ ಮಾತ್ರ ರನ್ನಿಂಗಲ್ಲಿ ನೀವು ಪಾಸ್ ಆಗಬೇಕು. ಯಾಕಂದರೆ ಕೆಲವೊಂದು ಟೈಮ್ ಅದಕ್ಕೆ ನಿಗದಿ ಮಾಡಿರ್ತಾರೆ. ಆ ಟೈಮಲ್ಲೇ ನೀವು ಫಸ್ಟ್ ಬರಬೇಕು. ಬಂದಾಗ ಮಾತ್ರ ಸೇನೆ ಜಾಯ್ನ್ ಆಗ್ಬೋದು. ಇನ್ನೊಂದು, ನಮ್ಮ ಮನೆಯಲ್ಲಿ ನಾವು ಎರಡು ಜನ ಸೈನಿಕರು. ಒಬ್ಬ ನಾನು ಮಿಲ್ಟ್ರಿನಲ್ಲಿ, ಇನ್ನೊಬ್ಬ ನಮ್ಮ ತಮ್ಮ ಇಂಡಿಯನ್ ನೇವಿಯಲ್ಲಿ. ನೇವಿ ಅಂತೇಳಿ ಹೆಸರು ಕೇಳಿರ್ಬೋದಲ್ಲ, ನೌಕಾಸೇನೆಯಲ್ಲಿ. ಇವಾಗ ಸದ್ಯ ವಿಶಾಖಪಟ್ಟಣಂನಲ್ಲಿ ಸೇವೆಯಲ್ಲಿದ್ದಾರೆ. ದೊಡ್ಡ ದೊಡ್ಡ ಹಡಗು ನೋಡಿರ್ತಾರಲ್ಲ, ಆ ಹಡಗಿನಲ್ಲಿ ನನ್ನ ತಮ್ಮ ಸೇವೆ ಮಾಡ್ತಾರೆ, ಮಿಲ್ಟ್ರಿಯಲ್ಲಿ ಸೇವೆ ಇದ್ದಾರೆ. ಇವಾಗ ಅಗ್ನಿಪಥ್ ಅಂತ ಯೋಜನೆ, ಸರ್ಕಾರ ಒಂದು ಯೋಜನೆ ತಂದಿದೆ.